ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಇನ್ನು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿಂದು ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನೆಯನ್ನ ಮಾಡ್ತಾ ಬಸ್ ಡಿಪೋ ಕ್ರಾಸ್ವರೆಗೆ ಬಂದು ತಾಲೂಕು ಚಿಂಚೋಳಿ ತಹಸೀಲ್ದಾರರ ಮುಖಾಂತರ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಲ್ಲಿಸುತ್ತಿರುವಂತಹ ಬೇಡಿಕೆಗಳ ಮನವಿ ಪತ್ರವನ್ನು ಕೂಡ ಸಲ್ಲಿಸಲಾಯಿತು. ಇನ್ನು ಅದರಲ್ಲಿ ಬೇಡಿಕೆಗಳು ಏನಿವೆ ಅಪ್ಪ ಅಂತಂದ್ರೆ, ಮೊದಲನೇದಾಗಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿರುವ ದೇವದಾಸಿಯರನ್ನ ಸರ್ವೆ ಮಾಡಿ ಅವರಿಗೆ ದೇವದಾಸಿ ಪ್ರಮಾಣ ಪತ್ರ ನೀಡಿ ಸರ್ಕಾರದಿಂದ ಸೌಲಭ್ಯ ಪಡೆಯಲು ಅನುಕೂಲ ಮಾಡಿಕೊಡ್ಬೇಕು. ಇನ್ನು ಎರಡನೇದಾಗಿ ಹೇಳಬೇಕಾದ್ರೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿರುವಂತಹ ಮಂಗಳಮುಖಿಯರಿಗೆ ಮಂಗಳಮುಖಿ ಪ್ರಮಾಣ ಪತ್ರ ನೀಡಬೇಕು. ಇನ್ನು ಮೂರನೇದಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯುವಂತಹ ಸಾಮಾನ್ಯ ಸಭೆಗಳು ವರ್ಷದಲ್ಲಿ ಕನಿಷ್ಠ ಒಂದೆರಡು ಸಲವಾದರೂ ಅಂಬೇಡ್ಕರ್ ಭವನ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಭವನಗಳಲ್ಲಿ ಸಾಮಾನ್ಯ ಸಭೆ ನಡೆಸಬೇಕು. ಅದೇ ರೀತಿ ನಾಲ್ಕನೇದಾಗಿ ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಅಕ್ರಮ ಜೂಜಾಟ ಮಟ್ಕ ಆಟದ ಚಟಕ್ಕೆ ಒಳಗಾದವರ ಮನೆಯಲ್ಲಿ ಮಕ್ಕಳ ಶೈಕ್ಷಣಿಕ ಸಮಸ್ಯೆ ಮತ್ತು ಕುಟುಂಬದಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಅದರಿಂದ ಕೂಡಲೇ ಅಕ್ರಮ ಜೂಜಾಟ ಅಡ್ಡದ ಮೇಲೆ ಮಟ್ಕಾ ಚೀಟಿ ಬರೆದುಕೊಳ್ಳುವವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು. ಇನ್ನು ಐದನೇದಾಗಿ ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಸಪ್ತಗಿರಿ ಮದ್ಯ ಅಂಗಡಿಯಿಂದ ಮತ್ತು ಜೈಭವಾನಿ ಮದ್ಯ ಅಂಗಡಿಗಳಿಂದ ಹೂವಿನ ಬಾವ, ಯಲಕ್ಪಳ್ಳಿ, ರುಸ್ತಂಪುರ್, ಕುಪ್ನೂರ್, ಬೀರ್ನಳ್ಳಿ, ರಾಮತೀರ್ಥ, ಯಾಕತ್ಪುರ್, ಗರ್ಗಪಳ್ಳಿ, ಮೋತಕ್ಪಳ್ಳಿ, ಬೇಡಕ್ಪಳ್ಳಿ, ಪೆಂಚನ್ಪಳ್ಳಿ ಗ್ರಾಮಗಳಿಗೆ ಹಾಡು ಹಗಲಲ್ಲೇ ದ್ವಿಚಕ್ರ ಆಟೋಗಳಲ್ಲಿ ಅಕ್ರಮ ಮದ್ಯ ಸರಬರಾಜು ಮಾಡುವವರ ಮದ್ಯದ ಅಂಗಡಿಗಳನ್ನ ಅಂಗಡಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇನ್ನು ಆರನೇದಾಗಿ ಚಿಂಚೋಳಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಮೌನೇಶ್ವರ ಗುಡಿಯ ಹತ್ರ ಸುಮಾರು ಹತ್ತು ವರ್ಷಗಳಿಂದ ಜೋಪಡಿಗಳಲ್ಲಿ ವಾಸ ಮಾಡ್ತಿರುವಂತಹ ಅಲೆಮಾರಿ ಕುಟುಂಬಗಳಿಗೆ ಮನೆ ಮಂಜೂರು ಮಾಡಿಕೊಡ್ಬೇಕು. ಇನ್ನು ಏಳನೇದಾಗಿ ಆಂಧ್ರ ಮತ್ತು ತೆಲಂಗಾಣ ಗಡಿ ಭಾಗಕ್ಕೆ ಹೊಂದ್ಕೊಂಡಿರುವಂತಹ ವೆಂಕಟಾಪುರ ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನದಲ್ಲಿ ಸರಕಾರಿ ಪ್ರೌಢಶಾಲೆ ಮಂಜೂರು ಮಾಡಬೇಕು. ಇನ್ನು ಈ ರೀತಿಯಾಗಿ ಮಾರುತಿ ಗಂಜಗಿರಿ, ಶರಣು ಮಾತಿಕೈ, ಕೃಷ್ಣಗೋಪಾಲ್ ಗಾರಂಪಳ್ಳಿ, ಪೃಥ್ವಿ ಚಿನ್ನಾಯ್ಕರ್, ಮೌನೇಶ್ ಹೊಸ್ಗಿರಿ, ಉಮೇಶ್ ಶೇಖರ್, ಸುಭಾಷ್ ಕಾರ್ಪಳ್ಳಿ, ದ್ರೌಪದಿ ಚಿನ್ನಾಪುರ್, ಶೈಲಜಾ ರಿಪೇಟ್, ಚಂದಾಪುರ ಯಾಲಮ್ಮ, ಮಾಯಮ್ಮ, ಭಾಗ್ಯವಂತಿ ಗುಂಡಮ್ಮ, ವಿಜಯ್ ಕಾರ್ಪಳ್ಳಿ ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?